ಶ್ರೀಬಸವೇಶ್ವರ ವಿಜ್ಞಾನ ಪದವಿ ಪೂರ್ವ ಕಾಲೇಜು ಲಿಂಗಸೂರು. ಈ ಕಾಲೇಜಿನ ಮುಖ್ಯ ಗುರುಗಳಾದ ಬಸವರಾಜ್ ಮೇಟಿ, ವಿಭಾಗದ ಮುಖ್ಯಸ್ಥರಾದ ಶ್ರೀಕಾಂತ್ ಗಾಳಿ ಮತ್ತು ಉಪನ್ಯಾಸಕರಾದ ಪ್ರಶಾಂತ್ ಕೋರಿ, ವಿನೋದ್ ಕುಮಾರ್ ಅಂಗಡಿ, ಪ್ರಿಯಾದರ್ಶಿನಿ ಯಾದಗಿರಿ, ಮುರಾದ ಖಾನ್, ಸೋಮಶೇಖರ್, ಆದಿತ್ಯ ಈ ಕಾಲೇಜಿನ ಉಪನ್ಯಾಸಕರಾಗಿದ್ದರು. ಜಿಲ್ಲೆ ರಾಯಚೂರು ಪ್ರಾಕ್ಟಿಕಲ್ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಪಡೆದ ವಿದ್ಯಾರ್ಥಿಗಳು: ಪ್ರಜ್ವಲ್ ಇಪ್ಪತ್ತ್ಮೂರನೇ ರ್ಯಾಂಕ್, ಎಂಡಿ ಸೀಮಾ ನಲವತ್ತಾರನೇ ರ್ಯಾಂಕ್, ದುರ್ಗೇಶ್ ನಲವತ್ತೇಳನೇ ರ್ಯಾಂಕ್, ಹನುಮೇಶ್ ಐವತ್ತಾರನೇ ರ್ಯಾಂಕ್, ಲಕ್ಷ್ಮಣ್ ಎಪ್ಪತ್ನಾಲ್ಕನೇ ರ್ಯಾಂಕ್, ಅನುರಾಧ ನೂರ ಹದಿನಾರನೇ ರ್ಯಾಂಕ್, ಎಂಡಿ ಶರೀಫ್ ನೂರ ಮೂವತ್ತ್ನಾಲ್ಕನೇ ರ್ಯಾಂಕ್ ಮತ್ತು ಸುನಿಲ್ ನೂರ ನಲವತ್ತೆಂಟನೇ ರ್ಯಾಂಕ್, ಜಯಮ್ಮ ಮುನ್ನೂರ ನಲವತ್ತೊಂದನೇ ರ್ಯಾಂಕ್ ಗಳಿಸಿ ವಿದ್ಯಾರ್ಥಿಗಳು ವಿಜೇತರಾಗಿದ್ದಾರೆ. ಈ ಕಾಲೇಜು ಉತ್ತಮ ಸ್ಥಾನ ಪಡೆದಿದೆ. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.